ವರವ ಕೊಡೆ ತಾಯಿ ವರವ ಕೊಡೆ, ವರವ ಕೊಡೆ ತಾಯಿ ವರವ ಕೊಡೆ. ಶರಧಿಯೋಳು ಕೇಳೋ ಸಂಪನ್ನಿ ಸೆರಗೊಡ್ಡಿ ಬೇಡುವೆ, ಶರಧಿಯೋಳು ಕೇಳು ಸಂಪನ್ನಿ ಸೆರಗೊಡ್ಡಿ ಬೇಡುವೆ. ವರವ ಕೊಡೆ ತಾಯಿ ವರವ ಕೊಡೆ, ವರವ ಕೊಡೆ ತಾಯಿ ವರವ ಕೊಡೆ. ಅರಿಶಿಣ ಕುಂಕುಮ ಬಳೆಯು ಕರಿಮಣಿ ಬೆಳಗಾದರಿಡುವಂಥ ವರವ ಕೊಡೆ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿಯಲು ನೀರು ಕೊಡುವಂಥ ವರವ ಕೊಡೆ, ವರವ ಕೊಡೆ ತಾಯಿ ವರವ ಕೊಡೆ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿಯ ಮೇಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗಿನ ಐದು ಹೂವ ವರವ ಕೊಡೆ, ವರವ ಕೊಡೆ ತಾಯಿ ವರವ ಕೊಡೆ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡ ಮಲ್ಲಿಗೆ ಅರಳಿದ ಶಾವಂದಿಗೆ ದಂಡಿಯೊಳಗಿನ ಐದು ಹೂವ ಕೊಡೆ ತಾಯಿ, ವರವ ಕೊಡೆ ತಾಯಿ ವರವ ಕೊಡೆ. ಹೆಣ್ಣು ಮಕ್ಕಳನ್ನು ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೊಡೆ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂತ ವರವ ಕೊಡೆ, ವರವ ಕೊಡೆ ತಾಯಿ ವರವ ಕೊಡೆ. ಗಂಡಸು ಮಕ್ಕಳನ್ನು ಹಡೆದು ಕುಲವನ್ನು ಉದ್ಧರಿಸುವ ಬಿಂದುಲಿಗಿಡುವಂತ ಮಗನ ಕೊಡೆ. ಅಂದಣ ಪಲ್ಲಕ್ಕಿ ಆನೆ ಕುದುರೆ ಮಂದಿ ಎಂದೆಂದಿಗೂ ಇರುವಂಥ ವರವ ಕೊಡೆ, ವರವ ಕೊಡೆ ತಾಯಿ ವರವ ಕೊಡೆ.
ಮಾಳಿಗೆ ಮನೆಯೋಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂತ ವರವ ಕೊಡೆ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗಲೂ ಇರುವಂಥ ವರವ ಕೊಡೆ. ವರವ ಕೊಡೆ ತಾಯಿ ವರವ ಕೊಡೆ. ಲೋಕನಾಯಕಿ ನಿನ್ನ ರಾಗುಟಿ ಚೌರಿ ಮ್ಯಾಲೆ ಸೂಸು ಕ್ಯಾದಿಗೆ ಘಮ ಗಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮೋಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿ ಐದು ಹೂವ ಕೊಡೆ. ವರವ ಕೊಡೆ ತಾಯಿ ವರವ ಕೊಡೆ. ಶರಧಿಯೋಳು ಕೇಳೋ ಸಂಪನ್ನಿ ಸೆರಗೊಡ್ಡಿ ಬೇಡುವೆ. ಶರಧಿಯೋಳು ಕೇಳು ಸಂಪನ್ನಿ ಸೆರಗೊಡ್ಡಿ ಬೇಡುವೆ. ವರವ ಕೊಡೆ ತಾಯಿ ವರವ ಕೊಡೆ. ವರವ ಕೊಡೆ ತಾಯಿ ವರವ ಕೊಡೆ. ವರವ ಕೊಡೆ ತಾಯಿ ವರವ ಕೊಡೆ. ಹರೇ ಶ್ರೀನಿವಾಸ.